ಎಲ್ಲರಿಗೂ ನಮಸ್ಕಾರ. ಅಭಿಮತ ವಾಹಿನಿಯನ್ನು ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ನಾನು ನಿಮ್ಮೆಲ್ಲರ ಪ್ರೀತಿಯ ನಮಸ್ವಿ ಮಾಡುತ್ತಿರುವ ಗೌರವದ ಸ್ವಾಗತ. ಪ್ರತಿ ವಾರದಂತೆ ಇಂದು ನಡೆಯುವ ಪ್ರತಿಭಾ ಚುಕ್ಕಿ ಕಾರ್ಯಕ್ರಮದಲ್ಲಿ ಒಂದು ಪ್ರತಿಭೆಯನ್ನು ಪರಿಚಯ ಮಾಡಲು ನಾನು ಬಂದಿದ್ದೇನೆ. ಇವರು ಒಳ್ಳೆಯ ಕ್ರೀಡಾಪಟು ಹಾಗೂ ಮಾತಿನ ಮಲ್ಲ. ಬನ್ನಿ, ಇವರನ್ನು ಪರಿಚಯ ಮಾಡಿಕೊಳ್ಳೋಣ. ನಮಸ್ತೆ.
ನಮಸ್ತೆ.
ನಿಮ್ಮ ಪರಿಚಯ ಮಾಡ್ಕೊಳ್ಳೋಣ. ರೆಡಿಯಾ? ಓಕೆ. ಮೊದಲನೇದಾಗಿ ನಿಮ್ಮ ಹೆಸರು, ನಿಮ್ಮ ಊರು, ನೀವು ಯಾವ ತರಗತಿಯೆಲ್ಲ ಓದುತ್ತಿದ್ದೀರಿ ಹೇಳ್ಬೋದಾ?
ನನ್ನ ಹೆಸರು ಮನೀಶ್ ಎಂ ಭಂಡಾರಿ. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮತ್ತು ನಾನು ಮಂಗಳೂರಲ್ಲಿ, ಊರು mangalore.
ಓಕೆ. ನಿಮ್ಮ ಹಾಬೀಸ್ ಯಾವುದು? ನಿಮ್ಮ ಇಷ್ಟ ಹೋದ ಹಾಬೀಸ್?
ನನ್ನ ಹಾಬೀಸ್ ಕ್ರಿಕೆಟ್ ಮತ್ತು ಡ್ರಾಯಿಂಗ್. ಕ್ರಿಕೆಟ್ ಮತ್ತು ಡ್ರಾಯಿಂಗ್.
ಓಕೆ ಓಕೆ. ಈಗ ನಿಮ್ಮ ಫೇವ್ರೆಟ್ ಸಬ್ಜೆಕ್ಟ್ ಯಾವುದು ನಿಮ್ಮ ಸ್ಕೂಲಲ್ಲಿ?
ನನ್ನ ಫೇವ್ರೆಟ್ ಸಬ್ಜೆಕ್ಟ್ ಸೈನ್ಸ್. ಯಾಕಂದರೆ ನಮಗೆ ಲ್ಯಾಬ್ಸಲ್ಲೆಲ್ಲ ಎಕ್ಸ್ಪಿರಿಮೆಂಟ್ಸ್ ಮಾಡ್ತಾರೆ, ಅದಕ್ಕೆ ನನಗೆ ಸೈನ್ಸ್ ಅಂದರೆ.
ಓಕೆ, ಹಾಗಾದರೆ ನೀವು ಅದರಲ್ಲಿ ತುಂಬ ಫುಲ್ ಮಾರ್ಕ್ಸ್ ಎಲ್ಲ ತೆಗಿತೀರಾ ಅಂತಲ್ಲ?
ಹ್ಞೂ.
ಓಕೆ. ಈಗ ನಾನು ಹೇಳಿದಲ್ಲ ನಿಮ್ಮ ಫೇವ್ರೆಟ್ ಸಬ್ಜೆಕ್ಟ್ ಯಾವುದು ಅಂತ, ಹಾಗೆಲ್ಲ ನಿಮ್ಮ ಫೇವ್ರೆಟ್ ಟೀಚರ್ ಯಾವುದು? ಯಾರು?
ನನಗೆಲ್ಲ ಟೀಚರ್ ಇಷ್ಟ. ಆ್ಯನೆಟ್ ಮ್ಯಾಮ್ ಮತ್ತು ಭವಿಷ್ಯ ಮ್ಯಾಮ್ ನನಗೆ ತುಂಬ ಇಷ್ಟ. ನನ್ನ ಸೈನ್ಸ್ ಮ್ಯಾಮ್ ಆ್ಯನೆಟ್ ಮ್ಯಾಮ್ ಮತ್ತು ಮ್ಯಾಥ್ಸ್ ಮ್ಯಾಮ್ ಭವಿಷ್ಯ ಮ್ಯಾಮ್.
ಓಕೆ. ಈಗ ನಿಮ್ಮ ಫ್ರೆಂಡ್ಸಿದ್ದು ಹೆಸರು ಹೇಳ್ಬೋದಾ?
ನನಗೆ 2 ಫ್ರೆಂಡ್ಸ್ ಇದ್ದಾರೆ, ಶ್ರೀಶಾನ್ ಅಂತ ಮತ್ತು ಇನ್ನೊಬ್ಬ ಭುವನ್ ಅಂತ.
ಓಕೆ. ಈಗ ನೀವು ಹೇಳಿದ್ರಲ್ಲ ನಿಮ್ಮ ಫ್ರೆಂಡ್ಸಿದ್ದ ಹೆಸರು, ಅದರಲ್ಲಿ ನಿಮ್ಮ ಬೆಸ್ಟ್ ಫ್ರೆಂಡ್ ಯಾರು?
ಶ್ರೀಶಾನ್.
ಓಕೆ. ಈಗ ನೀವು ಸಮ್ಮರ್ ಹಾಲಿಡೇಸಲ್ಲೆಲ್ಲ ಎಂತ ಮಾಡ್ತೀರಿ ಮನೆಯಲ್ಲಿ?
ಸಮ್ಮರ್ ಹಾಲಿಡೇಲಿ ನನ್ನ ಅಕ್ಕನ ಜೊತೆಗೆ, ನಮ್ಮ ಪಪ್ಪನ ಜೊತೆಗೆಲ್ಲ ಕ್ರಿಕೆಟ್ ಆಟ ಆಡ್ತೀನಿ.
ಓಕೆ. ನೀವು ಶ್ಲೋಕ ಭಜನೆ ಎಲ್ಲ ಹೇಳ್ತೀರಂತಲ್ಲ, ಒಂದು ಹೇಳ್ಬೋದಾ?
ಹ್ಞೂ ಹ್ಞೂ.
ಓಕೆ, ಹೇಳಿ.
ಅಧ್ಯಾಯ 1, ಅರ್ಜುನ ವಿಷಾದ ಯೋಗ. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಸಂಜಯ ಉವಾಚ ದೃಷ್ಟ್ವಾ ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತಥಾ ಆಚಾರ್ಯಮುಪಸಂಗಮ್ಯ ರಾಜಾ ವಚನಮಬ್ರವೀತ್.
ಓಕೆ, ಈಗ ನಿಮಗೆ ಡ್ರಾಯಿಂಗ್ ಅಂದರೆ ಇಷ್ಟವಾ?
ಡ್ರಾಯಿಂಗ್ ಇಷ್ಟ.
ಓಕೆ, ಈಗ ನೀವು ಹೇಳಿದ್ರಲ್ಲ ನಿಮ್ಮ ಹಾಬೀಸ್ ಎಲ್ಲ, ಈಗ ನೀವು ಎಷ್ಟು ಕಡೆಯಲ್ಲೆಲ್ಲ ಪ್ರೋಗ್ರಾಮ್ ಕೊಡ್ಲಿಕ್ಕೆ ಹೋಗಿದ್ದೀರಿ?
ನಾನು ಕರಾಟೆಯಲ್ಲಿ ಹೋಗಿದ್ದೀನಿ, ಕರಾಟೆ, ಯೋಗಕ್ಕೆ ಹೋಗಿದ್ದೀನಿ, ಮತ್ತು ಡ್ರಾಯಿಂಗ್ ಹೋಗಿದ್ದೀನಿ. ಡ್ರಾಯಿಂಗ್.
ಓಕೆ, ಈಗ ನೀವು ಮೊದಲು ಸ್ಟೇಜಿಗೆ ಹೋಗುವಾಗ ಅಂದರೆ ನೀವು ಎಷ್ಟು ವರ್ಷದಲ್ಲಿ ನೀವು ಮೊದಲು ಸ್ಟೇಜಿಗೆ ಹೋಗಿದ್ರಿ?
ಮೊದಲು ಸ್ಟೇಜಿಗೆ ಹೋಗೋ ನಾಲ್ಕನೇ ವರ್ಷದಲ್ಲಿ ಹೋಗಿದ್ದೀನಿ, ಮೊದಲೇ ಸ್ಟೇಜ್, ಮೊದಲಿನ ಸ್ಟೇಜ್.
ಓಕೆ, ಆಗ ನಿಮಗೆ ನರ್ವಸ್ ಆಗಿತ್ತಾ?
ನರ್ವಸ್ ಆಗಿತ್ತು. ನಾನು ಮಾಡೆಲಿಂಗ್ ಸ್ಟಾರ್ಟ್ ಮಾಡೋದ್ರಿಂದ ಈಗ ಏನು ನರ್ವಸ್ ಇಲ್ಲ.
ಓಕೆ, ಮತ್ತು ನಾನು ಕೇಳ್ಪಟ್ಟಿದ್ದೆ ಅಂದರೆ ನಿಮಗೆ ಕ್ರಿಕೆಟ್ ತುಂಬ ಇಷ್ಟ ಅಂತೆ, ಹೌದಾ?
ಹೌದು ಹೌದು.
ನಿಮಗೆ ಕ್ರಿಕೆಟಲ್ಲಿ ಬ್ಯಾಟಿಂಗ್ ಇಷ್ಟವಾ, ಬೌಲಿಂಗ್ ಇಷ್ಟವಾ, ಅಲ್ಲ ಆಲ್ರೌಂಡರ್ ಆಗಲಿಕ್ಕೆ ಇಷ್ಟವಾ?
ನನಗೆ ಆಲ್ರೌಂಡರ್ ಇಷ್ಟ.
ಓಕೆ, ಈಗ ನಿಮಗೆ ಕ್ರಿಕೆಟ್ ಅಂದರೆ ತುಂಬ ಇಷ್ಟ ಅಲ್ವಾ? ನೀವು ಕ್ರಿಕೆಟಲ್ಲಿ ಯಾವುದಾದ್ರೂ ಟೂರ್ನಮೆಂಟಿಗೆ ಹೋಗಿದ್ದೀರಾ?
ಹೋಗಿಲ್ಲ, ಇನ್ನೂ ಪ್ರಾಕ್ಟೀಸ್ ಮಾಡ್ತಿದ್ದೀನಿ.
ಈಗ ನಿಮಗೆ ಕ್ರಿಕೆಟಲ್ಲಿ ಯಾವ ಪ್ಲೇಯರ್ ತುಂಬ ಇಷ್ಟ?
ವಿರಾಟ್ ಕೊಹ್ಲಿ.
ನನಗೆ ಸಹ ಅವರು ತುಂಬ ಫೇವ್ರೇಟ್. ಓಕೆ, ಈಗ ನಿಮಗೆ ಪ್ರೋಗ್ರಾಮ್ಗೆಲ್ಲ ಹೋಗುವಾಗ ಯಾರು ನಿಮಗೆ ತುಂಬ ಸಪೋರ್ಟ್ ಮಾಡ್ತಾರೆ?
ನನಗೆ ಪಪ್ಪ ಅಮ್ಮ ಇಬ್ಬರು ಸಪೋರ್ಟ್ ಮಾಡ್ತಾರೆ, ನನ್ನ ಫ್ಯಾಮಿಲಿ ಎಲ್ಲ, ಟೀಚರ್ಸ್ ಎಲ್ಲ ಸಪೋರ್ಟ್ ಮಾಡ್ತಾರೆ.
ಓಕೆ, ಈಗ ನೀವು ಹೇಳಿದ್ರಿ ನಿಮ್ಮ ಅಪ್ಪ ಅಮ್ಮ ಎಲ್ಲ ನಿಮಗೆ ತುಂಬ ಸಪೋರ್ಟ್ ಮಾಡ್ತಾರೆ ಅಂತ, ಅವರಿಗೆ ನೀವು ಎಂತಾದರೂ ಹೇಳ್ಬೋದಾ?
ನನ್ನ ಅಪ್ಪ ಅಮ್ಮಂಗೆ thank you ಅಂತ ಹೇಳಿಬಿಡ್ತೀನಿ. ಯಾಕಂದರೆ ಎಲ್ಲಿಗೆ ಹೋಗೋದಾದ್ರು ಸಪೋರ್ಟ್ ಮಾಡ್ತಾರೆ, ನನಗೆ ಸಪೋರ್ಟ್ ಮಾಡ್ತಾರೆ. ಅಂದರೆ ಸಪೋರ್ಟ್ ಮಾಡಿ ಎನರ್ಜಿ ಕೊಡ್ತಾರೆ ನನಗೆ, ಅದಕ್ಕೆ thank you ಅಂತ ಹೇಳಕ್ಕೆ ಬಿಡ್ತೀನಿ.
ಓಕೆ, ಈಗ ನೀವು ಶ್ಲೋಕ ಹೇಳಿದ್ರಲ್ಲ, ಅದು ನನಗೆ ತುಂಬ ಇಷ್ಟ ಆಯ್ತು, ಅದಕ್ಕೆ ನೀವು ಇನ್ನೊಂದು ಶ್ಲೋಕ ಹೇಳ್ಬೋದಾ? ಹೇಳಿ.
ಅರ್ಜುನ ಉವಾಚ ಮದನುಗ್ರಹಾಯ ಪರಮಂ ಗುಹ್ಯಮಧ್ಯಾತ್ಮ ಸಂಜಿತಂ ಯತ್ವಯೋಕ್ತಂ ವಚಸ್ತೇನ ಮೋಹೋಯಂ ವಿಗತೋ ಮಮ ಭವಾಪ್ಯಯೌ ಹಿ ಭೂತಾನಾಂ ಶ್ರುತೌ ವಿಸ್ತರಶೋ ಮಯಾ ತತ್ವಕಮಲಪತ್ರಾಕ್ಷ ಮಹಾತ್ಮಮಪಿ ಚಾವ್ಯಯಾಂ.
ಓಕೆ, ಈಗ ನಿಮಗೆ ದೊಡ್ಡದಾದ ಮೇಲೆ ಎಂತ ಆಗಬೇಕು ಅಂತ ಆಸೆ?
ಕ್ರಿಕೆಟರ್ ಆಗಬೇಕು.
ಹಾಗೆ ನಿಮಗೆ ಕ್ರಿಕೆಟರ್ ಆಗಬೇಕು ಅಂತ ಇಷ್ಟ. ಈಗ ನಮ್ಮ ವಾಯ್ಸ್ ಆಫ್ ಆರಾಧನಾ ತಂಡದ ಪದ್ಮಶ್ರೀ ಮೇಡಮ್ ಇದ್ದಾರೆ, ಅವ್ರು ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಅವರಿಗೆ ನೀವೆಂತ ಹೇಳಬೇಕು ಅಂತ ಇಷ್ಟಪಡ್ತೀರಿ?
ನಮ್ಮ ಪದ್ಮಶ್ರೀ ಮೇಡಮ್ ಅವರಿಗೆ ನಾವು thank you ಅಂತ ಹೇಳಕ್ಕೆ ಬಿಡ್ತೀನಿ. ಯಾಕಂದರೆ ನಂತರ ಮಕ್ಕಳಿಗೆಲ್ಲ ಅವರು ಆಪರ್ಚುನಿಟಿ ಕೊಡ್ತಾರೆ ಸ್ಟೇಜಿಗೆ ಹೋಗೋಕ್ಕೆಲ್ಲ, ಅದಕ್ಕೆ thank you ಅಂತ ಹೇಳಕ್ಕೆ ಬಿಡ್ತೀನಿ.
ಓಕೆ, ಈಗ ನಮಗೆ ಇಷ್ಟೆಲ್ಲ ಸ್ಟೇಜ್ ಕೊಟ್ಟಿದ್ದಾರೆ ಅಭಿಮತ ವಾಹಿನಿಯವರು, ಅವರಿಗೆ ನೀವೆಂತ ಹೇಳಲಿಕ್ಕೆ ಬಯಸ್ತೀರಿ?
ನನಗೆ ಇಲ್ಲಿ ಮಾತಾಡೋಕ್ಕೆ ಆಪರ್ಚುನಿಟಿ ಕೊಟ್ಟಿದ್ದ ಅಭಿಮತ ವಾಹಿನಿಗೆ ಧನ್ಯವಾದಗಳು.
ಓಕೆ, ನೀವು ಯಾವುದಾದ್ರೂ ಕ್ಲಾಸಿಗೆ ಹೋಗ್ತೀರಾ?
ಹೋಗ್ತೀನಿ.
ಯಾವುದೆಲ್ಲ?
ನಾನು ಮಾಡ್ಲಿಂಗಿಗೆ ಹೋಗ್ತೀನಿ, ಕರಾಟೆಗೆ ಹೋಗ್ತೀನಿ, ಮತ್ತು ಕ್ರಿಕೆಟಿಗೆ ಹೋಗ್ತೀನಿ, ಯೋಗಕ್ಕೆ ಹೋಗ್ತೀನಿ, ಮತ್ತು ಡ್ರಾಯಿಂಗಿಗೆ ಹೋಗ್ತೀನಿ.
ಓಕೆ, ನೀವು ಅಲ್ಲಿದ್ದ ಗುರುಗಳ ಬಗ್ಗೆ ಏನಾದರೂ ಹೇಳ್ಬೋದಾ?
ನಂದು ಕ್ರಿಕೆಟ್ ಸರ್ ಹೆಸರು ಪುಷ್ಪರಾಜ್ ಸರ್, ಡ್ರಾಯಿಂಗ್ ಸರ್ ಹೆಸರು ಮಂಜುನಾಥ್ ಸರ್, ಯೋಗ ಸರ್ ಹೆಸರು ಡಾಕ್ಟರ್ ರಂಗಪ್ಪ ಸರ್ ಮತ್ತು ಪ್ರತ್ಯಕ್ ಸರ್. ಮತ್ತು ನನ್ನ ಮಾಡೆಲಿಂಗ್ ಸರ್ ಹೆಸರು ದೀಪಕ್ ಗಂಗೂಲಿ ಸರ್.
ಓಕೆ, ನನ್ನ ಪರವಾಗಿ, ವಾಯ್ಸ್ ಆಫ್ ಆರಾಧನಾ ತಂಡದ ಪರವಾಗಿ ಮತ್ತು ಅಭಿಮತ ವಾಹಿನಿಯವರ ಪರವಾಗಿ ನಿಮಗೆ ದೊಡ್ಡ ಸ್ಟೇಜ್ ಸಿಗಲಿ ಅಂತ ದೇವರ ಹತ್ರ ಬೇಡಿಕೊಳ್ಳುತ್ತೇನೆ.
ಧನ್ಯವಾದಗಳು.
ಎಸ್, ವೇದಿಕೆ ಕೊಟ್ಟ ಅಭಿಮತ ವಾಹಿನಿಯವರಿಗೆ ಧನ್ಯವಾದಗಳು. ಮುಂದಿನ ಪ್ರತಿಭಾ ಚುಕ್ಕಿ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ.